B M C conductor ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ, Hk ಮತ್ತು Nhk ಅವರಿಗೆ ಯಾವ ರೀತಿಯ ಪರೀಕ್ಷೆ ಇರುತ್ತದೆ, ಸಿಲೆಬಸ್ ಯಾವ ರೀತಿ ಇರುತ್ತದೆ, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ ಫ್ರೆಂಡ್ಸ್, ನೋಟಿಫಿಕೇಷನಲ್ಲಿ ಏನಿದೆ ಅಂತ ನಾನು ತಿಳಿಸಿಕೊಡುತ್ತೇನೆ. ಈ ಒಂದು ನೋಟಿಫಿಕೇಷನ್ ಏಪ್ರಿಲ್ ಮೂರನೇ ತಾರೀಕಿಗೆ ಹೊರಡಿಸಲಾಗಿದ್ದು, ಇಲ್ಲಿ ಸ್ಥಳೀಯ ವೃಂದ ಅಂದರೆ ಕಲ್ಯಾಣ ಕರ್ನಾಟಕ H K Hyderabad Karnataka ಅಂತ ಕೂಡ ಕರೆಯುತ್ತಾರೆ. ಇದಕ್ಕೆ ಎರಡು ನೂರ ಹದಿನಾಲ್ಕು ಜನರ ಹುದ್ದೆಗಳ ವರ್ಗೀಕರಣ ಮಾಡಿದ್ದಾರೆ. ಬೇರೆ ಬೇರೆ ಕಾಸ್ಟಿಗೆ ಬೇರೆ ಬೇರೆ ಹುದ್ದೆಗಳು ಇದೆ. ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಇದರ ಬಗ್ಗೆ ಮಾಹಿತಿ ಇರಬಹುದು. ಈ ಒಂದು H K Hyderabad Karnataka ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸುವವರ ಹತ್ತಿರ ನಿಮ್ಮ ಹತ್ತಿರ ನೀವು ಆ ಒಂದು ಕಲ್ಯಾಣ ಕರ್ನಾಟಕದ ಒಂದು ವ್ಯಾಪ್ತಿಯಲ್ಲಿ ನೀವು ಬರಬೇಕು. ನಿಮ್ಮ ಹತ್ತಿರ ಒಂದು ಪ್ರಮಾಣ ಪತ್ರ ಹೊಂದಿರಬೇಕು. ಅಂಥವರಷ್ಟೇ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕೆ ಏಳು ಜಿಲ್ಲೆ ಅಷ್ಟೇ ಬರುತ್ತದೆ. ಬಳ್ಳಾರಿ, ಕಲಬುರಗಿ, ರಾಯಚೂರು, ಯಾದಗಿರಿ, ಕೊಪ್ಪಳ, ಬಳ್ಳಾರಿ ಮತ್ತು ವಿಜಯನಗರ. ಈ ಏಳು ಜಿಲ್ಲೆಯಲ್ಲಿ ಯಾರು ವಾಸಿಸುತ್ತೀರಿ ಅಂಥವರಷ್ಟೇ ಈ ಒಂದು ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನಿಮಗೆ ಗೊತ್ತಿರಬಹುದು. ಈಗ ಇದಕ್ಕೆ ತುಂಬ ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ದರು, ಯಾವ ರೀತಿ ಇದಕ್ಕೆ ಒಂದು ಎಕ್ಸಾಮ್ ಇರುತ್ತದೆ. H K ಮತ್ತು ನಾನ್ H K ಬೇರೆ ಬೇರೆ ಎಕ್ಸಾಮ್ ಇರುತ್ತದೆ. ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಈಗ ಏಳು ಜಿಲ್ಲೆಯಲ್ಲಿ ಯಾರು ಬರುತ್ತೀರಿ ಅಂಥವರಿಗೆ ಹದಿನಾಲ್ಕನೇ ಜುಲೈಗೆ ನಿಮಗೆ ಎಕ್ಸಾಮ್ ಇದೆ. ಹಾಗಾದರೆ ಸಿಲೆಬಸ್ ನೋಡುವುದಾದರೆ ನಿಮಗೆ ಎರಡುನೂರು ಅಂಕಗಳ, ಇಲ್ಲಿ ನೀವು ನೋಡಿ, ಎರಡುನೂರು ಅಂಕಗಳ ಪ್ರಶ್ನೆ ಪತ್ರಿಕೆ ಇರುತ್ತದೆ. ಸೇಮ್ N H K ಅವರಿಗೂ ಕೂಡ ಸೇಮ್ ಸಿಲೆಬಸ್ ಇರುತ್ತದೆ. ಇಲ್ಲಿ ಪ್ರಶ್ನೆ ಪತ್ರಿಕೆ ಒಂದು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು. ಅದೇ ರೀತಿ ಪ್ರಶ್ನೆ ಪತ್ರಿಕೆ ಎರಡು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಜ್ಞಾನ ನೂರು ನೂರು ಅಂಕಗಳ ನಿಮಗೆ ಎರಡು ಪ್ರಶ್ನೆ ಪೇಪರ್ ಇರುತ್ತದೆ. ಸೇಮ್ N H K ಅವರಿಗೂ ಕೂಡ ಸೇಮ್ ಸಿಲೆಬಸ್ ಇರುತ್ತದೆ. ಅದೇ ರೀತಿ ನೀವು ಇಲ್ಲಿ ನೋಡಬಹುದು, ಇಲ್ಲಿ ಒಂದು ಅವರು ಆ್ಯಡ್ ಮಾಡಿದ್ದಾರೆ, ಸ್ಥಳೀಯ ವ್ಯಕ್ತಿಗಳು ಕಲ್ಯಾಣ ಕರ್ನಾಟಕ ಪ್ರದೇಶದ ವ್ಯಾಪ್ತಿಗೆ ಒಳಪಟ್ಟಿರುವ ಅಭ್ಯರ್ಥಿಗಳಾಗಿರಬೇಕು. ಈ ಒಂದು ಸ್ಥಳೀಯ ಪ್ರದೇಶದ ವ್ಯಾಪ್ತಿಗೆ ಬರುವ ಅಭ್ಯರ್ಥಿಗಳಷ್ಟೇ ಈ ಒಂದು ಅವರು ಆ್ಯಡ್ ಮಾಡಿ ನೋಟಿಫಿಕೇಷನ್ನಲ್ಲಿ ಹಾಕಿದ್ದಾರೆ. ನೀವು ನೋಡಬಹುದು, ಇದು ನೋಟಿಫಿಕೇಷನ್ ಎರಡು ನೂರ ಹದಿನಾಲ್ಕು ಪೋಸ್ಟಿಗಳಿಗೆ ಈ ಒಂದು ಅವರು ಪ್ರಮಾಣ ಪತ್ರ ಬೇಕಂತ ಆ್ಯಡ್ ಮಾಡಿದ್ದಾರೆ. ಬಟ್ ಈ ಒಂದು ಪ್ರಮಾಣ ಪತ್ರಿಕೆ ಎನ್ ಎಚ್ ಕೆ ಒಂದು ನಾನು ನೋಟಿಫಿಕೇಷನ್ ತೋರಿಸುತ್ತೇನೆ. ಅದರಲ್ಲಿ ಯಾವುದೇ ರೀತಿಯ ಈ ಒಂದು ಪ್ರಮಾಣ ಪತ್ರಿಕೆ ಬೇಕಾಗಿರುವುದಿಲ್ಲ. ಅಂದರೆ ಆಯ್ಕೆ ವಿಧಾನ, ಇಲ್ಲಿ ನೀವು ಆಯ್ಕೆ ವಿಧಾನ ನೋಡಿ. ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಗೆ ನೀವು ಕನಿಷ್ಠ ಮೂವತ್ತು ಅಂಕಗಳು ಪಡೆದುಕೊಂಡಿರಬೇಕು. ಅದೇ ರೀತಿ ಇಲ್ಲಿ ಸಾಮಾನ್ಯ ಸಾಮರ್ಥ್ಯಕ್ಕೆ ನೀವು ಎಪ್ಪತ್ತೈದು ಶೇಕಡರಷ್ಟು ಅಂಕಗಳ ಸದರಿ ಹುದ್ದೆಗೆ ನಿಗದಿಪಡಿಸಿದಿ ನಿಗದಿಪಡಿಸಿ ಮತ್ತು ಇಪ್ಪತ್ತೈದು ಶೇಕಡ ಅಂಕ ನೀವು ಈ ಒಂದು ಬಿ ಎಮ್ ಟಿ ಸಿಗೆ ಅವರು ಹನ್ನೆರಡನೇ ತರಗತಿ ಬೇಸಸ್ ಮೇಲೆ ಕರೆದಿದ್ದಾರೆ. ಸೊ ನೀವು ಪಡೆದ ಅಂಕಗಳು ಅಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಮತ್ತು ನೀವು ಪಡೆದಿರುವ ಒಂದು ಈಗ ಪ್ರಶ್ನೆ ಈಗ ಪರೀಕ್ಷೆ ನಡೆಸಿ ಪರೀಕ್ಷೆಯಲ್ಲಿ ನಡೆಸಿದ ಎಪ್ಪತ್ತೈದು ಶೇಕಡರಷ್ಟು ಅಂಕಗಳ ಆಧಾರದ ಮೇಲೆ ನಿಮಗೆ ಅವರು ಮೂಲ ದಾಖಲೆ ಮತ್ತು ದೇಹದಾರ್ಢ್ಯತೆ ಪರೀಕ್ಷೆ ಒಂದು ಪರಿಶೀಲನೆಗೆ ಅವರು ಕರೆಯುತ್ತಾರೆ. ಇಲ್ಲಿ ನೀವು ನೋಡಿ, ಒಂದು ಅನುಪಾತ ಐದರ ಅರ್ಹತಾ ಪಟ್ಟಿಯನ್ನು ಸ್ಥಾನ ಪಡೆದ ಅರ್ಹ ಅಭ್ಯರ್ಥಿಗಳ ಕರೆಪತ್ರವನ್ನು ವೆಬ್ಸೈಟ್ನಲ್ಲಿ ಮುದ್ರಿಸಿಕೊಂಡು ಹಾಂ ಆಮೇಲೆ ಅವರು ನಿಮ್ಮ ಒಂದು ಲಿಸ್ಟನ್ನು ಅವರು ವೆಬ್ಸೈಟ್ನಲ್ಲಿ ಹಾಕುತ್ತಾರೆ. ಸ್ಥಳ, ದಿನಾಂಕ, ಸಮಯಕ್ಕೆ ಸರಿಯಾಗಿ ನಿಮ್ಮ ಮೂಲ ದಾಖಲೆಗಳು ಮತ್ತು ಅದರ ಪ್ರತಿಯೊಂದಿಗೆ ದೇಹದಾರ್ಢ್ಯತೆ ಪರಿಶೀಲನೆಗೆ ನೀವು ಹಾಜರಾಗುವುದು. ಮೊದಲು ಅವರು ಪರೀಕ್ಷೆ ನಡೆಸಿ ಆಮೇಲೆ ನೀವು ಅಲ್ಲಿ ಸೆಲೆಕ್ಟ್ ಆದರೆ ಅಂಥವರಿಗಷ್ಟೇ ಅವರು ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಅವರು ಕರೆಯುತ್ತಾರೆ. ಆಮೇಲೆ ಅವರು ಇಲ್ಲಿ ನೋಡಿ, ಪರೀಕ್ಷೆಯ ದಿನಾಂಕ, ಮೂಲ ದಾಖಲೆಗಳ ಪರಿಶೀಲನೆ ಮತ್ತು ದೇಹದಾರ್ಢ್ಯತೆ ಪರಿಶೀಲನೆಯ ದಿನಾಂಕವನ್ನು ಹಾಗೂ ಇತರ ಮಾಹಿತಿಯನ್ನು ಬೆಸ್ಕಾಂ ಸಂಸ್ಥೆಯ my B M T C dot Karnataka dot G O V dot I M ಈ ಒಂದು ವೆಬ್ಸೈಟಿನಲ್ಲಿ ಅವರು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ website K A dot K R dot N I C dot I N ನಲ್ಲಿ ಪ್ರಕಟಿಸಲಾಗುವುದು ಅಂತ ಅವರು ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿ ನೋಡಿ, ಸಾಮರ್ಥ್ಯ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯನ್ನು ಈ ಒಂದು ಕೇಂದ್ರದಲ್ಲಿ ಅವರು ನಡೆಸುತ್ತಾರೆ. ಬೆಂಗಳೂರು, ಮೈಸೂರು, ತುಮಕೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ ಈ ಎಲ್ಲ ಎಕ್ಸಾಮ್ ಸೆಂಟರ್ ನಿಮಗೆ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ನಡೆಸಲಾಗುವುದು. ಯಾಕಂದರೆ ಇದು ನಾನ್ ಎಚ್ ಕೆ, ಎಚ್ ಕೆ ಅವರಿಗೆ ಬಳ್ಳಾರಿ, ಬೀದರ್, ಕೊಪ್ಪಳ, ರಾಯಚೂರು ಮತ್ತು ಕಲಬುರಗಿ ಈ ಒಂದು ಕೇಂದ್ರದಲ್ಲಿ ಅವರು ನಡೆಸಲಾಗುವುದು. ಅದೇ ರೀತಿ ಅಭ್ಯರ್ಥಿಯು ಕಡ್ಡಾಯವಾಗಿ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ಅವರು ವೆಬ್ಸೈಟ್ನಲ್ಲಿ ಹಾಕುತ್ತಾರೆ. ನಿಮ್ಮ ಒಂದು ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಅದರ ಜೊತೆ ನಿಮ್ಮ ಒಂದು ಗುರುತಿನ ಚೀಟಿ, ಅಂದರೆ ಫೋಟೋ ಇದ್ದ ಪ್ಯಾನ್ ಕಾರ್ಡ್ ಆಗಲಿ, driving licence, Aadhaar card, voter I D, passport ಆಗಲಿ, ಈ ಥರ ಸರ್ಕಾರಿ ನೌಕರ I D ಜೊತೆಗೆ ನೀವು ಪರೀಕ್ಷಾ ಕೇಂದ್ರಕ್ಕೆ ನೀವು ಹಾಜರಾಗಬೇಕು. ಅಂಥವರಿಗಷ್ಟೇ ಪ್ರವೇಶ ಮಾಡಲು ಅವರು ಅವಕಾಶ ಕೊಡುತ್ತಾರೆ. ಬಾಕಿ ಎಲ್ಲ ಸೇಮ್ ಇದೆ. ಅದೇ ರೀತಿ ತಪ್ಪು ಉತ್ತರಕ್ಕೆ ಕಾಲು ಭಾಗದಷ್ಟು ಅವರು ಮೈನಸ್ ಅಂಕ ಕಡಿತಗೊಳ್ಳುತ್ತದೆ. ಸೊ ಬಾಕಿ ಎಲ್ಲ ಸೇಮ್ ಇದೆ. ಇದೆಲ್ಲ ನೋಡಿ, ಎಚ್ ಕೆಯಲ್ಲಿ ಯಾರು ಅಪ್ಲಿಕೇಶನ್ ಹಾಕಿದ್ದೀರಿ ಅಂಥವರ ಒಂದು ನೋಡಿ ತ್ರೀ ಸೆವೆಂಟಿ ಒನ್ ಜೆ ಸ್ಥಳೀಯ ವೃಂದ ಒಂದು ನಿಮ್ಮ ಹತ್ತಿರ ಪ್ರಮಾಣ ಪತ್ರ ಇರಬೇಕು. ಈಗ ಹಾಗಾದರೆ ನಾನ್ ಎಚ್ ಕೆ ಅವರಿಗೆ ಯಾವ ರೀತಿ ನೋಟಿಫಿಕೇಷನ್, ಅಲ್ಲಿ ಏನು ಚೇಂಜಸ್ ಇದೆ ಅಂತ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ನಾನ್ ಎಚ್ ಕೆ. ಇಲ್ಲಿ ಟೋಟಲ್ ಎರಡು ನೂರ ಎರಡು ಸಾರಿ ಎರಡು ಸಾವಿರದ ಎರಡು ನೂರ ಎಂಬತ್ತಾರು ಪೋಸ್ಟ್ ಮಿಕ್ಕುಳಿದ ವೃಂದ ಅಂತ ಕರೆಯುತ್ತಾರೆ. ಈ ಒಂದು ಪೋಸ್ಟಿಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿದ್ದೀರಿ, ಬಾಕಿ ಎಲ್ಲ ಸೇಮ್ ಇದೆ. ಇಲ್ಲಿ ನೀವು ಓನ್ಲಿ ಚೇಂಜಸ್ ನೋಡುವುದಾದರೆ ಇಲ್ಲಿ ನೋಡಿ, ಸಿಲೆಬಸ್ ಸೇಮ್ ಇದೆ. ನಾನು ಅಲ್ಲಿ ಹಿಂದೆ ಹೇಗೆ ತಿಳಿಸಿಕೊಟ್ಟಿದ್ದೇನೆ ಅದೇ ರೀತಿ ಇದೆ. ಪ್ರಚಲಿತ ಘಟನೆಗಳು, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಸೇಮ್ ಇದೆ. ನೂರು ನೂರು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಇದ್ದು ಎರಡು ಗಂಟೆಗಳ ಕಾಲಾವಕಾಶ ಇರುತ್ತದೆ. ಕಾಮನ್ ಅಪ್ಟಿಟ್ಯೂಡ್ ಟೆಸ್ಟ್ ಸೇಮ್ ಇದೆ. ಪ್ರತಿ ತಪ್ಪು ಉತ್ತರಕ್ಕೆ ನೋಡಿ ಅಲ್ಲಿ ಕೂಡ ಕಾಲು ಭಾಗದಷ್ಟು ನಿಮಗೆ ಮೈನಸ್ ಅಂಕ ಕಳೆಯುತ್ತಾರೆ. ಇಲ್ಲಿ ನೀವು ನೋಡಬಹುದು, ಅಲ್ಲಿ ಒಂದು ಎಚ್ ಕೆ ಹಾಕಿದವರಿಗೆ ನಿಮ್ಮ ಹತ್ತಿರ ಅಲ್ಲಿ ಒಂದು ಸ್ಥಳೀಯ ಕಲ್ಯಾಣ ಕರ್ನಾಟಕದ ಒಂದು ನಿಮ್ಮ ಹತ್ತಿರ ಪ್ರಮಾಣ ಪತ್ರ ಇರಬೇಕು. ಇಲ್ಲಿ ಅದು ಒಂದು ಇಲ್ಲ, ಬಾಕಿ ಎಲ್ಲ ಸೇಮ್ ಇದೆ. ನಾನು ಎರಡೂ ಬೇಕಾದರೆ ನೋಟಿಫಿಕೇಷನ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ಬಾಕಿ ಸಿಲೆಬಸ್, ಬಾಕಿ ಎಲ್ಲ ಡೀಟೇಲ್ಸ್, ಸ್ಯಾಲ್ರಿ ಎಲ್ಲ ಸೇಮ್ ಇದೆ. ಓನ್ಲಿ ನಿಮಗೆ ಅಲ್ಲಿ ಪ್ರಮಾಣ ಪತ್ರ ಆ ಒಂದು ಅಂದರೆ ಸ್ಥಳದಲ್ಲಿ ಮೀಸಲಾತಿ ಒಂದು ಪ್ರಮಾಣ ಪತ್ರ ಇದ್ದವರಷ್ಟೇ ನೀವು ಎಚ್ ಕೆಯಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಬಾಕಿ ಎಲ್ಲ ನೋಟಿಫಿಕೇಷನಲ್ಲಿ ಸೇಮ್ ಇದೆ. ತುಂಬ ಜನರು ಕಮೆಂಟ್ ಮಾಡಿದರು, ಪರೀಕ್ಷೆಯ ಸಿಲೆಬಸ್ ಕೂಡ ಸೇಮ್ ಇದೆ, ಬಟ್ ನಿಮ್ಮ ಹತ್ತಿರ ಕ್ವಶನ್ ಪೇಪರ್ ಬೇರೆ ಬೇರೆ ಬರುತ್ತದೆ. ಯಾಕಂದರೆ ಇವರಿಗೆ ಮೊದಲು ಆಗುತ್ತದೆ ಎಕ್ಸಾಮ್, ಆಮೇಲೆ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ನಾನ್ ಎಚ್ ಕೆ ಅವರಿಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತದೆ. ನಿಮಗೆ ಅವರು ವೆಬ್ಸೈಟ್ನಲ್ಲಿ ಅವರು ಕರೆಪತ್ರವನ್ನು ಹಾಕುತ್ತಾರೆ ಅಂತ ತಿಳಿಸಿದ್ದಾರೆ. ಅವರು ಬೈ ಪೋಸ್ಟ್ ಮೂಲಕ ಕೂಡ ಕಳಿಸಬಹುದು, ಗೊತ್ತಿಲ್ಲ. ಅವರು ಮಾಹಿತಿ ಬಂದಾಗ ನೀವು ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಜೊತೆ ಒಂದು ಫೋಟೋ ಇರುವ ಗುರುತಿನ ಚೀಟಿಯೊಂದಿಗೆ ನೀವು ಎಕ್ಸಾಮಿಗೆ ಹೋಗಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ನೀವು ಕೇಳಬಹುದು.